ನಮಸ್ಕಾರ ಕರ್ನಾಟಕ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ಏನು ಒಂದು Pushpa two cinema release ಆಯಿತು. ಆ ಸಂದರ್ಭದಲ್ಲಿ ಇನ್ಸಿಡೆಂಟ್ ಏನೇನು ನಡೆದಿದೆ ಆಲ್ಮೋಸ್ಟ್ ಎಲ್ಲ ನಿಮಗೆ ಗೊತ್ತಿದೆ. allu arjun ಅವರು ಥಿಯೇಟ್ರಿಗೆ, ಸಂಧ್ಯಾ ಥಿಯೇಟ್ರಿಗೆ ಭೇಟಿ ನೀಡಿದಾಗ ಕಾಲ್ತುಳಿತಕ್ಕೆ ಒಳಗಾಗಿ ರೇವತಿ ಎಂಬ ಮಹಿಳೆ ಸಾವನ್ನಪ್ತಾರೆ. ಆ ಟೈಮಲ್ಲಿ, ಆ ಮಹಿಳೆ ಸಾವನ್ನಪ್ಪ ಟೈಮಲ್ಲಿ ಆ ಕಂದಮ್ಮ ಏನು ಮಗ ಇದ್ದಾನೆ, ಆ ಕಂದಮ್ಮನ ಕೈನ ಬಿಗಿಯಾಗಿ ಆ ತಾಯಿ ಹಿಡಿದಿಟ್ಕೊಂಡಿದ್ಲು. ಆ ಆ ಒಂದು ಸಿಚುವೇಶನ್ನು, ಆ ಒಂದು ಫೀಲ್ ಏನಿದೆ ಸಖತ್ತು ಬೇಜಾರು ತರುತ್ತೆ ಗುರುವೆ. ಅಷ್ಟು ತುಂಬ ಮನಸ್ಸಿಗೆ ನೋವಾಗುತ್ತೆ ಆ ಥರ ಒಂದು ಇನ್ಸಿಡೆಂಟ್ ನಡೀತು. ಅದಾದ ನಂತರ ರೇವತಿಯವರು ಸಾವನ್ನಪ್ತಾರೆ. ಈಗ ಆ ಒಂದು ಮಗು ಏನಿದೆ ಬ್ರೈನು ಡೆಡ್ ಆಗಿಬಿಟ್ಟಿದೆ. ಆದರೂ ಕೂಡ ನಿನ್ನೆ ಆ ಒಂದು ಮಗುಗೆ ಪ್ರಜ್ಞೆ ಬಂದಿದೆ. ಪ್ರಜ್ಞೆ ಬಂದರೂ ಕೂಡ ಯಾರನ್ನೂ ಕೂಡ ಗುರ್ತುಡಿ ಗುರ್ತಂತೂ ಹಿಡಿತಿಲ್ಲ ಆ ಒಂದು ಮಗು. ಇವಾಗ ಏನಪ್ಪ ಮ್ಯಾಟ್ರು ಅಂದರೆ, ಈ ಸಂದರ್ಭದಲ್ಲಿ ಹಾಸ್ಪಿಟ್ಲಿಗೆ allu arjun ರವರ ತಂದೆ ಅಲ್ಲು ಅರವಿಂದ್ ರವರು ಭೇಟಿ ಕೊಟ್ಟಿದ್ದಾರೆ, ಆರೋಗ್ಯನ ವಿಚಾರಿಸಿದ್ದಾರೆ. ಇದು ಒಂದು ವಿಚಾರವಾದರೆ, ಆ ಸಂದರ್ಭದಲ್ಲೇ ಅವರು ನೇರವಾಗಿ ಆ ಒಂದು ಕುಟುಂಬಕ್ಕೆ ಎರಡು ಕೋಟಿ ಪರಿಹಾರನ ಘೋಷಣೆ ಮಾಡಿದ್ರು. ಆ ಒಂದು ಟೈಮಲ್ಲೇ ಇಪ್ಪತ್ತೈದು ಲಕ್ಷ ಏನು ಪರಿಹಾರ ಕೊಟ್ಟಿದ್ರು, ಅದು ಬಿಟ್ಟು ಎರಡು ಕೋಟಿ ಪರಿಹಾರನ ಆ ಒಂದು ಕುಟುಂಬಕ್ಕೆ ಕೊಡ್ತೀವಿ ಅಂತ ನೇರವಾಗಿ ಹೇಳಿದ್ದಾರೆ. ಇದು ಅವರ ಕುಟುಂಬಕ್ಕೆ ಒಂದು, ಆ ಮಗು ಆಗಿರ್ಬೋದು, ಇನ್ನೊಂದು ಮಗು ಇದೆ, ಆ ಒಂದು ಕುಟುಂಬಕ್ಕೆ ಒಂದು ಒಳ್ಳೇದಾಗಬೇಕು. ಇವಾಗ ಹೋಗಿರೋ ಜೀವ ಅಂತೂ ಕೊಡೋದಕ್ಕಂತೂ ಆಗಲ್ಲ. ಮತ್ತು ಈ ಒಂದು ಇನ್ಸಿಡೆಂಟ್ಗಳು ಏನು ನಡೀತವೆ, ಹೀರೋಗಳು ಸ್ವಲ್ಪ ತಗ್ಗಿ ಬಗ್ಗಿ ಮಾತಾಡೋದನ್ನು ಕಲಿಬೇಕು. ನಿಮ್ಮನ್ನ ಯಾವುದೋ ಸ್ಥಾನದಲ್ಲಿ ಇಟ್ಟಿರ್ತಾರೆ ಅಭಿಮಾನಿಗಳು, ಅದ್ರ ತಕ್ಕಂತೆ ನೀವು ಇರೋದನ್ನ ಕಲಿಬೇಕಾಗತ್ತೆ. ಬಾಯಿ ಬಂದಂಗೆ ಸ್ಟೇಟ್ಮೆಂಟ್ ಕೊಡೋದು, ಬಾಯಿ ಬಂದಂಗೆ ಮಾತಾಡೋದು, ಒಂದು ಜೀವಕ್ಕೆ ಬೆಲೆ ಇಲ್ದಿರೋ ಥರ ಸ್ಟೇಟ್ಮೆಂಟ್ಗಳು ಕೊಡೋದಿದೆಯಲ್ಲ, ಅದು ನಿಜವಾಗ್ಲೂ ತಪ್ಪು. ಇನ್ಮೇಲಾದರೂ ಯಾರೇ ಆಗಲಿ ಹೀರೋಗಳು ಅದಕ್ಕೊಂದು ವ್ಯಾಲ್ಯೂ ಇರಬೇಕು, ಮಾತಾಡೋದನ್ನು ಕಲಿಬೇಕು. ಸಾಕಷ್ಟು ಎತ್ತರಕ್ಕೆ ಹೋಗಿದ ತಕ್ಷಣವೇ, ಸಾಕಷ್ಟು ದುಡ್ಡು ಮಾಡಿದ ತಕ್ಷಣವೇ ಈ ಮಾನವೀಯತೆಯನ್ನು ಮರೆತುಬಿಟ್ರೆ ತುಂಬ ಕಷ್ಟ ಆಗುತ್ತೆ. ಮತ್ತು ಇನ್ನೊಂದು ಏನಪ್ಪ ಅಂದರೆ, ದುಡ್ಡು ಎಲ್ಲನೂ ಕೊಟ್ಬಿಡುತ್ತೆ, ಎಲ್ಲನೂ ಖರೀದಿ ಮಾಡಿಬಿಡುತ್ತೆ ಅನ್ನೋದೆಲ್ಲ ಸುಳ್ಳು. ಇವಾಗ ಈ allu arjun ಅವರ ಪರಿಸ್ಥಿತಿ ಹೇಗಾಗಿದೆ ಅಂದರೆ, ಈ ಸೈಡು ರೇವಂತ್ ರೆಡ್ಡಿ ಅವರು ಕೊಟ್ಟಿರುವ ಒಂದು ಹೇಟಿಗೆ ನೆನೆಸ್ಕೋಬೇಕು, ಆ ಲೆವೆಲಲ್ಲಿದೆ. ಮತ್ತು ಇವರು ಮಾತಾಡಿರೋದು ಏನೋ ಪೊಲೀಸ್ ಅವರಿಂದನೇ ಎಲ್ಲ ಆಗಿದೆ, ಪೊಲೀಸ್ ಅವ್ರ ಮೇಲೆ ಗೂಬೆ ಕೂರ್ಸೋದಕ್ಕೆ ಏನು ಹೊರಟ್ರು.
ಈ allu arjun ಅವರು. ಇದು ಮಹಾ ತಪ್ಪು. ಪೊಲೀಸರು ಅದಕ್ಕೆ ಸರಿಯಾಗಿ ಚಾಟಿ ಬೀಸಿದ್ದಾರೆ, ಎ ಸಿ ಪಿ ಅವರು ಸರಿಯಾಗಿ ಗರಂ ಆಗಿ ಸ್ಟೇಟ್ಮೆಂಟ್ಗಳನ್ನ ಕೊಟ್ಟಿದ್ದಾರೆ, ಪ್ರೆಸ್ ಮೀಟ್ ಮಾಡಿದ್ದಾರೆ. ಇದರ ನಡುವೆ ಇದೊಂದು ಸುದ್ದಿ ಆ ಒಂದು ಕುಟುಂಬಕ್ಕೆ ಒಂದು ಖುಷಿ ಅಂತೂ ಸಿಗಲ್ಲ, ಒಂದು ಆ ಮಕ್ಕಳನ್ನು ಒಂದು ಎಜುಕೇಷನ್ ಆಗಿರ್ಬೋದು, ಮತ್ತೊಂದು ಮಗನೊಂದಕ್ಕಾಗಿರ್ಬೋದು, ಒಂದು ಹೆಲ್ಪ್ ಆಗುತ್ತೆ. allu arvind ಅವರು ಮಾಡಿರುವ ಈ ಒಂದು ಸಹಾಯಕ್ಕೆ ನಮಗೂ ಸ್ವಲ್ಪ ಸಮಾಧಾನ ಆಯಿತು ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ನಿಮಗೆ ಏನು ಅನ್ನಿಸ್ತಿದೆ ಗುರು ಅದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಆದಷ್ಟು ಈ ಒಂದು ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ. ನಮಸ್ಕಾರ.